ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇವರೆಲ್ಲ ಪೂಲಿಗೆ ಬಿದ್ದುಬಿಟ್ಟಿದ್ದಾರೆ. ನಾನು ನೀಟಾಗಿ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ ಇವತ್ತು ವ್ಲಾಗ್ ಮಾಡೋಕ್ಕೆ. Thank you.
ಆಯ್ತು, ಆಮೇಲೆ
ಇವತ್ತಿನ ನಮ್ಮ ದಾರಿ ಅಡ್ವೆಂಚರ್ಸ್ ಕಡೆಗೆ.
ಹರಿಯುವ ನೀರು, ಹಸುರಿನ ಪೈರು, ಎಲ್ಲೆಡೆ ಆ ತಾಯ ಸಿರಿಯೇ. ಹೂಗಳ ಕೆಂಪು, ಮರಗಳ ತಂಪು, ಎಲ್ಲೂ ಆ ತಾಯನಗೆ. ಭಾರತ ಮಾತೆಯ ಈತನು ಜಾತೆಯ.
ಎಲ್ಲ ಕಡೆ ರೌಂಡ್ ಹಾಕ್ಕೊಂಡು ಅಂತೂ ಇಂತೂ ಪಾರ್ಕಿಂಗಿಗೆ ಬಂದಿದ್ದೀವಿ. ಇನ್ನೇನು ನಮ್ಮ ಗಾಡಿ ಬರೋ ಟೈಮ್ ಆಗಿದೆ. ಈಗೋ ನಮ್ಮ ಗಾಡಿ ಬಂತು. ಇದೇ ನಮ್ಮ ರಥ, ಇದೇ ನಮ್ಮನ್ನು ಹೊತ್ತು ಒಯ್ಯುವ ರಥ. ಸ್ವಲ್ಪ ವಯಸ್ಸಾಗಿದೆ, ಪರವಾಗಿಲ್ಲ.
ತಣ್ಣನೆ ಗಾಳಿ.
ಅಯ್ಯೋ,
ಫೋರ್ ಇಂಟು ಫೋರ್ ಚಲಾವಣೆಯಲ್ಲಿದೆ.
Trekking trekking.
Yeah, trekking trekking.
Oh, this is America with cement can.
ಈ ಕಾಡು ದಾರಿಯಲ್ಲಿ ನಡೆಯುತ್ತಿರುವ ಏಳು ಜನ.
ಯಾರ್ದೋ ಕ್ಯಾಬ್ ಬಿದ್ದೈತಲ್ಲ, ಅವ್ರಿಗೆ ಇಟ್ಕೊಳಕ್ಕಾಗಲ್ಲ.
ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ಕೆರೆ, ಬಟ್ ಕೆರೆ ಥರ ಕಾಣೋದೇ ಇಲ್ಲ. ಎಲ್ಲ ಎಲೆಗಳೆಲ್ಲ ಉದುರಿ ಮರಗಳೆಲ್ಲ ಬೆಳ್ಕೊಂಡು ಯಾವುದೋ ಒಂದು ಪ್ಲೇಸ್ ಥರ ಇದೆ. ಕಾಲಿಟ್ಟರೆ ಗೋವಿಂದ ಗೋವಿಂದ. ನಾನು ಆ್ಯಕ್ಚುಲಿ ಕೇಳಿದೆ, ಇದರಲ್ಲಿ ಸ್ವಿಮ್ ಮಾಡ್ಕೊಂಡು ಬಂದಿರ್ತೀನಿ, ನೀವು ಮೇಲೆ ಹೋಗಿರಿ ಅಂತ. ಯಾರೂ ಒಪ್ಪಲಿಲ್ಲ, ಅದಕ್ಕೆ ಇವ್ರ ಜೊತೆನೇ ಕಾರಲ್ಲಿ ಹೋಗ್ಬಿಟ್ಟೆ.
ನಾನು five thousand per person. ಇಲ್ಲ.
Bengaluru people, all language.
ಅಲೆದು ಆಫ್ ರೋಡಿಂಗ್ ಮಾಡ್ಕೊಂಡು.
ಏ ಯಾವುದೇ ನೀನು ಅದು ಹೇಳಲ್ಲ, ಅದೇ ಚೆನ್ನಾಗಿತ್ತು ಅಂತ, ಅದಕ್ಕೆ ಅಲ್ಲಿ ಹೋಗಿ. ಹಾ, ಎಲ್ಲಿ ತ್ರೀ ಕಿಲೋಮೀಟರ್ಸ್ ನಿನಗೆ?
ಎಲ್ಲ ಆಫ್ ರೋಡಿಂಗ್ ಮುಗಿಸ್ಕೊಂಡು ಬರ್ತಾ ಇದ್ದಾರೆ.
ಏನು?
ಕಲರ್ ಕಲರ್ ಜೀಪ್, ದಂಡು ದಂಡಾಗಿ ಬರುತ್ತಿರುವ ಜೀಪು.
ಇದೆಲ್ಲ ಹಳೆ ಇದೆಲ್ಲ ಹಳೆ.
ಎತ್ತ ಎತ್ತ
ಇರು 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 ಪಾಯಿಂಟ್ ಏನ್
ಹಲೋ ಹಲೋ ಹಲೋ,
ಪಾಯಿಂಟ್ ಏನ್ ಗೊತ್ತಾ? ಮುಂದೆ ಎಲ್ಲಿದೆ?
ಅವ್ರ ಫ್ರೆಂಡ್ ಸಿಕ್ಕಿರು ಅಂತ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ಅಂಕಲ್.
ಅದು ಏನೇ ಗೊತ್ತಾ, ಆಲ್ಫಾಬೆಟ್ ಇಲ್ಲ, ಅದೆಲ್ಲ ಹಳೆ ರಿಜಿಸ್ಟ್ರೇಷನ್. ಕರ್ನಾಟಕಲ್ಲೂ ಅಷ್ಟೇ, ಹಳೆ ರಿಜಿಸ್ಟ್ರೇಷನ್ ಗಾಡಿಗಳಿಗೆಲ್ಲ ಅಂಬ್ಯಾಸಿಡರ್ ಎಲ್ಲ alphabet.
Colour colour jeep.
National Geography white ಅಂತ
Thank you thank you thank you ಚಿನ್ನ.
ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಅಲ್ಟ್ರಾವೈಡ್ ಹಾಕಿದ್ರು.
ಹಾ ನೋಡಿ ನೋಡಿ, ಯಪ್ಪ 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 ದೇವ್ರೇ ಕಾಪಾಡಪ್ಪ. ಇದು ಆಗದಿದ್ರು ನಾನು ನನ್ನ ಕಾರಲ್ಲಿ ಬರಬೇಕು ಅನ್ಕೊಂಡಿದ್ದೆ, ಇಲ್ಲಿಗೆ ಆಗಲ್ಲ.
ಬರ್ಲಿ ಅಣ್ಣ,
ಜೀವನ.
ಬಂದ್ವಿ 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 ಅನ್ಸುತ್ತೆ.
Wow wow, we are almost near to the glass bridge.
ನರಿ Finally ನಾನು ನರಿ ಅಂದಂಗಾಯ್ತು.
Thank you. Switch off the four into four. ರಿವರ್ಸಾ hand ಬ್ರೇಕಾ?
on break.
Okay okay, thank you thank you. I will come soon. Hello, come on girls and boys, ಬನ್ನಿ ಬನ್ನಿ. ಹಾಂ ಬನ್ನಿ ಬನ್ನಿ. Oh, so we have to take a ticket. ಟಿಕೆಟಲ್ಲಿ ನಮ್ಮ ದಿನ ಅಡಗಿದೆ ನೋಡಿ. ಇದೆಲ್ಲ
ಇದೇ ನೋಡಿ ಗ್ಲಾಸ್ ಬ್ರಿಡ್ಜ್ಗೆ ಹೋಗುವ ದಾರಿ.
<laughs>
ತಿಳಿಸದೆ ನನಗೆ ಹುಡುಕಿದೆ ನಿನ್ನ ನನ್ನಯ ಕಣ್ಣು. ಸಿಹಿ ಸಂಕಟ ಸಾಕಾಗಿದೆ ಮುಂದೇನು, ಕಲಿತಿದೆ ಮನವು ಕುಣಿಯುವುದನ್ನು ಕಂಡರೆ ನೀನು. ನಾನು ನನ್ನ ಪಾಡಿಗಿರಲು ಯಾಕೆ ಕಂಡೆ ನೀ ನನಗೆ? ನಾ ನಗುವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳು ನಗೆ. ನಾ ನುಡಿವ ಮೊದಲೇನೆ ತೊದಲುತ್ತಿದೆ ಹೃದಯವಿದು ಒಳಗೊಳಗೆ.
ನೀನ್ ಬ್ಯಾಗ್
ಓಕೆ, ಸೂಪರ್ ಅಣ್ಣ.
ಲೇನ್ಸ್
ಓಕೆ, ಒಳ್ಳೆ ಟೈಮು.
ಅಯ್ಯೋ, ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ವಿಡಿಯೋಗೆ ಕೈ ತೆಗಿ ಹಿಂದ್ಗಡೆ.
All the best everyone.
Fasten your seat belts.
ಇದ್ರೆ ಅಲ್ವಾ?
ಇಲ್ಲಿ ನೋಡಿ ನಮ್ಮ ಜನಗಳು ಕಾಯ್ತಿರುವುದನ್ನು.
This is our
ಎರಡು ಸೈಡ್ ತೆಗೀರಿ, ತೆಗಿಯಲ್ಲ ಅವಾಗಷ್ಟೇ.
ಫುಲ್ ಮಳೆ ಮಳೆ, ಜಿಗಿ ಜಿಗಿ ಮಳೆ.
ತೆಗಿಬೇಕು ತೆಗಿಬೇಕು ಮುಂದೆ. ನಿಧಾನ ನಿಧಾನ ನಿಧಾನ. ಅಲ್ಲ, ಟೈ ಮಾಡ್ಕೊಮ್ಮ, ಅದಕ್ಕೆ ಹಾಕು ಅದಕ್ಕೆ. ಓ ಮೈ
ನೆಕ್ಸ್ಟ್ ಸೂಚಿಪಾರ ಫಾಲ್ಸ್.
ಇಲ್ಲ ಇಲ್ಲ.
Resort Om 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 Yeah.
Room.
Room.
Okay, swimming pool, swimming pool ಹಾಕೊಂಡ.
ಯಾ, ಎಲ್ಲ ಉಂಡು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಎಲ್ಲ ಉನ್ನೈ.
ಓಕೆ.
ವಾಟರ್ ಫಾಲ್ಸ್ ಇಲ್ಲೇ ಆಯ್ತಲ್ಲ ವಾಟರ್ ಫಾಲ್ಸ್.
இங்க பெரிய நீரா, இங்க என்ன நீர், நீர் ஜாஸ்தி.
ಹಾ, ಜಾಸ್ತಿ. Manual wiper.
Automatic ತರ ಆಗ್ತಿದೆ.
இந்த வள்ளி கிள்ளி எல்லாம். ಗ್ಲಾಸ್ ಬ್ರಿಡ್ಜ್ ಲೇಸನ್ ತಿನ್ನೋಣ.
ಹಾ. ಬೇಡ ಬೇಡ.
ಎಕ್ಸ್ಟ್ರಾಮಾ?
Extra bill seven thousand seventy fifty.
Thousand seven fifty.
Seven fifty.
ఎన్ని కిలోమీటర్కి? ಕಿಲೋಮೀಟರ್ಸ್ ಅಂತೆ.
ಏಟ್ ಕಿಲೋಮೀಟರ್ ಬಿನ್ಪೈ ಬೇಡ ಓಟ.
ಆಫ್ ರೋಡ್ ಬಂತು.
ಇಷ್ಟು ಸುಂದರವಾದ ಚೆಲುವನ್ನು ಕಳಿಸ್ತಾನೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ.
Such a good jeep. ನೋಡಿ ನೋಡಿ, ನಮ್ಮ ನೋಡಿ ಕಣ್ಣು ಹೊಡಿತಾ ಇದೆ ಜೀಪು.
ಅಲ್ಲಿಂದ ರಿಟರ್ನ್ ನಾವು ಎಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಬೇಕಾದ್ರೆ ನಮ್ಮ ತಲೆಗೆ ಬಂದಿದ್ದೆ the most adventurous activity go karting ಅಂತ. ಅಲ್ಲಿಂದ ಗೋ ಕಾರ್ಟಿಂಗ್ ಕಡೆಗೆ ಹೊರಟು ಮಿಕ್ಕಿದೆಲ್ಲ ಅಲ್ಲೇ ನೋಡಿರುವಂತೆ. ಬನ್ನಿ, ತ್ರೀ ಟೂ ಒನ್.
ನಮ್ಮ most excited spot, mountain race go karting. ನಾವೀಗ ಗೋ ಕಾರ್ಟಿಂಗ್ ಹೋಗ್ತಾ ಇದ್ದೀವಿ. ಹಲೋ,
ನೋಡಿ ನೋಡಿ ಎಷ್ಟು ಸುಂದರವಾಗಿದೆ. ಇಲ್ಲೇ ನಮ್ಮ next two hours.
Two. It's lights out and away we go, and it's a fairly even start. Charles Leclerc and Max Verstappen, but Verstappen is now coming back at Leclerc, who moves over to cut him off. Carlos Sainz has already been passed by George Russell. Sergio Perez on the inside, down into turn one. Charles Leclerc has the lead from Verstappen. George Russell gets tagged, but manages to stay on the track. Sergio Perez just clipping his rear tyres, and there's Lewis Hamilton on the inside, battling away with Carlos Sainz. Does the inside work out well for the Mercedes as we head down towards turn four? No, Sainz is ahead there of Hamilton, and now coming round the outside and making contact is Kevin.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಾನ್ ಡಿಚ್ಚಿ ಹೊಡೆದ್ರೆ ನಿಮ್ ತಲೆಗೆ ಎರಡು ಹೋಳಾಗ್ತೈತಿ.
ನಮ್ಮ ಪಯಣ.
ನಮಸ್ಕಾರ ದೇವರು.
ನಾವು ಅಲ್ಲಿಗೆ ಹೋಗಿಂತ ಮುಂಚೆನೆ ನಮಗೋಸ್ಕರ ಕಾಯ್ಕೊಂಡಿದ್ರು ನಮ್ಮ ಇವರು. ನೋಡಿ, ನಮ್ಮ welcome ಮಾಡ್ತಿದ್ದಾರೆ ಚೆನ್ನಾಗಿ. ಫುಲ್ಲು ಸಿಗ್ನೇಚರ್ ಎಲ್ಲ ಹಾಕ್ಸ್ಕೊಂಡು ಹೆಂಗೆ ಓಡಿಸ್ಬೇಕು ಹೆಂಗೆ ಓಡಿಸ್ಬಾರ್ದು ಅಂತೆಲ್ಲ ಹೇಳಿ ನಮ್ಮ ಲ್ಯಾಪೆಲ್ಲ ತೋರಿಸಿ ಫುಲ್ಲು ಎಜುಕೇಟ್ ಮಾಡಿದ್ರು ಎಲ್ಲರಿಗೂ. ಇದೇ ನೋಡಿ ನಾವು ಓಡಿಸೋ ರಥ. ಫುಲ್ ಸ್ವಲ್ಪ ಝೂಮ್ ಮಾಡಿ ನೀಟಾಗಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಫುಲ್ ಪವರ್ಫುಲ್ ವೆಹಿಕಲ್ ಅಂದ್ಕೊಳ್ಳಿ. ಸೆವೆನ್ ಫಿಫ್ಟಿ ಸಿ ಸಿ ಅಂತೆ, ಏನಕ್ಕೆ ಅಂತ ಗೊತ್ತಿಲ್ಲ, ಬಟ್ ಫುಲ್ ಪವರ್ಫುಲ್.
ಅದಕ್ಕೆ ನಿನ್ನ ಕೇಳ್ತಾ ಇರೋದು.
ಇಲ್ಲಿ ಸ್ಪೀಡಾಗೆಲ್ಲ ಓಡ್ಸೋಕ್ಕಾಗಲ್ಲ, ಸ್ಪೀಡಾಗೆಲ್ಲ ಓಡಿಸುತ್ತೆ ಫುಲ್ಲು ಕೈ ಕಾಲು ಎಲ್ಲ ಗಲೀಜಾಗ್ಬಿಡುತ್ತೆ. ಆ್ಯಂಡ್ ಮೋರ್ ಓವರ್ ಇದು ಸ್ವಲ್ಪ ಅಡ್ವೆಂಚರ್ಸ್ ಅಲ್ವಾ. ನೋಡಿ ನಮ್ಮ ಹುಡುಗಿ ಫುಲ್ಲು ಖುಷಿಯಾಗ್ಬಿಟ್ಟಿದ್ದಾಳೆ. ಓಡಿಸು ಅಂದೆ, ಓಡಿಸ್ಲಿಲ್ಲ. ಆದರೂ ನೀವೇನೇ ಹೇಳಿ, ನಮ್ಮ ಹುಡುಗರಿಗೆ ಇಂಥದ್ರಲ್ಲೇ ಜಾಸ್ತಿ ಖುಷಿ ಸಿಗೋದು. ಬೈಕ್ ಓಡಿಸೋದು, ಕಾರ್ ಓಡಿಸೋದು, ಈ ಥರ. ಫುಲ್ಲು ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಜಿಪ್ ಲೈನ್ ಕಡೆಗೆ. ನಮಗೆ ತಿಳಿದು ಬಂದಂಗೆ ಇದು ಲಾಂಗೆಸ್ಟ್ ಜಿಪ್ ಲೈನ್ ಅಂತೆ ಕೇರಳದಲ್ಲಿ. ನೋಡೋಣ ಬನ್ನಿ ಹೇಗಿದೆ, ಏನು ಕತೆ ಎಲ್ಲ. ಇದು ಆ್ಯಕ್ಚುಲಿ ಡ್ಯಾಮ್ ಮೇಲೆ ಹೋಗುತ್ತೆ ನೋಡಿ, ಇದೇ ಡ್ಯಾಮು.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅವರೇ ಹೋಯ್ತವ್ರೆ ಫಸ್ಟ್.
ಸೊ ಇದು ರಿಸರ್ವ್ ವಾಟರ್, ಇದ್ರ ಮೇಲಿಂದ ಹೋಗುತ್ತಂತೆ.
ಅವರೆಲ್ಲ ರೆಡಿಯಾಗಿ ಇಟ್ಕೊಂಡಿದ್ದಾರಲ್ಲ, ಅದಕ್ಕೆ.
ಫುಲ್ ವೀಡಿಯೋ ಮಾಡಿ ತೋರಿಸ್ತೀನಿ, ಕಮಾನ್.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಮನ್ಸೊಳಗೆ ಭಯ ಆಗ್ತಾಯಿದೆ ನಮ್ಮ ಮೇಡಮ್ಗೆ. ಎರಡೇ ಎರಡು ಸೆಕೆಂಡ್ ಬೈಕ್ ಬಂದಿತ್ತು, ಫೋರ್ಸಾಗಿ ಒಂದೇ ಸರಿ ನಿಲ್ಲಿಸ್ತಾರೆ. ಇದಾದ ತಕ್ಷಣ ನೆಕ್ಸ್ಟು ಮೈ ಗಾಡ್, ಇದಂತೂ ನಮಗೆ ಜೀವನದಲ್ಲಿ ಮತ್ತೆ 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 ಹೋಗಲ್ಲ.
ಓಟ್ ಬತ್ತೀಯಾ? ಟಾಟಾ. ಮೀಟರ್ ಬೇಕು, ಮೀಟರ್ ಮೀಟರ್.
ಇನ್ನೇನು ಇನ್ನೇನು ಎಲ್ಲ ಮುಗಿತಾ ಬಂತು. ಆಲ್ಮೋಸ್ಟ್ ಮನೆಗೆ ಓಡೋಕ್ಕೆ ಟೈಮ್ ಆಯಿತು. ಒಂದು ರೌಂಡ್ ಪಾರ್ಕೆಲ್ಲ ರೌಂಡ್ ಹಾಕಿ ನಾವು ಮತ್ತೆ ಹೊರಟಿದ್ದೆ ಬೆಂಗಳೂರು ಕಡೆ, no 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 Mysuru ಕಡೆ. ಇದೆಲ್ಲ ಮುಗಿಸ್ಕೊಂಡು ಹೋಗೋಳಿಗೆ ಆಲ್ರೆಡಿ ಮಧ್ಯಾಹ್ನ ಅಲ್ಲ ಸಾಯಂಕಾಲ ಆಗಿತ್ತು. ನಮ್ಮ ಹೊಟ್ಟೆ ಏನು ಕೇಳ್ತಾಯಿತ್ತು ಗೊತ್ತಾ?
ಊಟ ಊಟ ಆಯ್ತಾ?
ಅದೇ ಗೊತ್ತಲ್ಲ, ಸ್ಪೆಷಲ್ ಹನುಮಂತು ಬಿರಿಯಾನಿ ತಿನ್ಕೊಂಡು ಬೆಂಗಳೂರಿಗೆ ಹೊರಟಿದ್ದಾಯಿತು. ಮತ್ತೆ ಸಿಗೋಣ ಆದಷ್ಟು ಬೇಗ. ನೆಕ್ಸ್ಟ್ ಸರಿ ಕಾನ್ಸೆಪ್ಟ್ ಬೇರೆ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಬಾಯ್.